ಹೇಳಿ, ಹೆಂಗಿದ್ರು ಇವರು ನಿಮ್ಮ ಜೊತೆ?
ನನ್ನ ಫ್ರೆಂಡ್ ಬಾಬು ಅಂತ ಅವನ ಹೆಸರು ಚಲೋ ಸಂತೋಷ, ಚಲೋ ಸ್ವಭಾವ, ಭಾಳ ಸಂಪಾಯ್ತ ಮನುಷ್ಯ, ಯಾರು ಹುಷಾರು ಹೋಗಲ್ಲ ಏನಲ್ಲ. ಬಂಗಾರ ಕೆಲಸ ಮಾಡ್ತಿದ್ದ. ಈಗ ನಮ್ಮ ಸೋನಾರ ಮಂದಿಗೆ ಎಲ್ಲಿ ಬಂಗಾರ ಕೆಲಸನೂ ಇಲ್ಲ. ಹಿಂಗಾಗಿ ಅವ್ನು ಸ್ವಲ್ಪ ಸಾಲ ಗೀಲ ಮಾಡ್ಕೊಂಡಿರ್ಬೇಕು. ಅದ್ರ ಸಲುವಾಗಿ ಒಂದ್ ಸ್ವಲ್ಪ ಮನೆ ಒಂದ್ ಸ್ವಲ್ಪ ಊರಿಗೆ ಹೋಗಿದ್ದ ಒಂದ್ ಹದಿನೈದು ದಿವಸ. ಮತ್ತೆ ಬಂದ ಬಂದ್ಮ್ಯಾಗ ಯಾರು ಸಾಲಗಾರ ಬಂದು ಏನೋ ಕೇಳಿರ್ಬೇಕು, ಏನೋ ಆಗಿರ್ಬೇಕು. ಹಿಂಗಾಗಿ ಮನ ಒಂದು ಎಲ್ಲ ಮನೆಯವರೆಲ್ಲ ಡಿಸೈಡ್ ಮಾಡಿರ್ಬೇಕು ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತೇಳಿ. ಅದ್ರಾಗ ಒಂದು ಸಿಸ್ಟರ್ ಒಬ್ರು ಉಳ್ದಾರ.
ಏನ್ ಸಾ ಏನ್ ಸಾಲ ಗೀಲ ಏನ್ರಿ?
ಸಾಲದ ಬಂಗಾರ ಕೆಲಸ ಮಾಡ್ತಾರಲ್ಲ, ಬಂಗಾರದಿಂದ ಸಾಲ ಆಗಿರ್ಬೇಕು.
ಹ್ಮ್ ಹ್ಮ್ ಅವ್ರ ಮದುವೆನೇ ಆಗಿದ್ದಿಲ್ಲ?
ಹ್ಮ್ ಮದುವೆ ಇಲ್ಲ, ಸಿಸ್ಟರ್ದು ಮದುವೆ ಆಗಿಲ್ಲ, ಅವನದು ಮದುವೆ ಆಗಿಲ್ಲ.
ಮದುವೆ ಆಗಿದ್ದಿಲ್ಲ. ನಿಮ್ಮ ಹೆಸರು ಹೇಳಿ.
ನನ್ನ ಹೆಸರು ಮಹೇಶ್ ವರ್ಣಿಕರ್.
ಅವರು ಸಂತೋಷ್ ಅಂತ ಅವ್ರ ಹೆಸರು.
ಯಾವ ಲೋಗೋ ಕಾಣಲ್ರಿ.
ಹಾ, ಅವರ ಮತ್ತು ಬ್ರದರ್ ಮತ್ತು ಅವರ ಸಿಸ್ಟರ್, ಇಬ್ರು ಸಿಸ್ಟರ್ ಮತ್ತು ಅವ್ರ ತಾಯಿ ಆ ವಿಷವನ್ನ ಸೇರಿಸ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ನಾನೇ ಅಂತ ಹೇಳ ಮಾಡ್ರಿ ಬಾಯ.
ಅದ್ರಲ್ಲಿ ಅವ್ರ ತಂಗಿ ಒಬ್ರು ಪಾಪ ಬದುಕುಳಿದಿದ್ದಾರೆ. ಅವರು ಹೇಳ್ತಿರೋ ಪ್ರಕಾರ ಅವರ ಬಿ ಸಿ ಅಂತ ನಮ್ಮ ಬಂಗಾರ ಕೆಲಸ ಮಾಡೋರಲ್ಲಿ ಬಿ ಸಿ ಸೋನಾರ ಬಂಗಾರದ ಬಿಸಿ ಮಾಡ್ತಾರೆ. ಆ ಬಿಸಿಯಲ್ಲಿ ಅವರೇನೋ ಎಷ್ಟೋ ಕಿಲೋ ಬಂಗಾರವನ್ನ ತೆಗೊಂಡ್ ತೆಗೆದುಕೊಂಡಿದ್ರು ಅಂತ ಹೇಳ್ತಾ ಇದ್ದಾರೆ. ಅದು ತೆಗೆದುಕೊಂಡಿದ್ದದ್ದು ಅವರಿಗೆ ತುಂಬಲಿಕ್ಕೆ ಆಗಿಲ್ಲ. ಆಗದೆ ಇದ್ದಾಗ ಜನರು ಅವರಿಗೆ ತೆಗೆದುಕೊಂಡ ಮನುಷ್ಯರು ಅವರಿಗೆ ಟಾರ್ಚರ್ ಮಾಡ್ತಾ ಇದ್ರು ಮತ್ತು ಮಾರ್ಕೆಟ್ ಪ್ಲೇಸ್ ಅಲ್ಲಿ ತನ್ನನ್ನ ಅವರು ಅವಹೇಳನ ಮಾಡ್ತಾ ಇದ್ರು. ನನಗದು ಸಹಿಸ್ಲಿಕ್ಕೆ ಆಗ್ಲಿಲ್ಲ ಮತ್ತು ಕೊಡೋರ್ದು ನಾನು ಸ್ವಲ್ಪ ಸ್ವಲ್ಪ ಕೊಡ್ತಾ ಇದ್ದೆ, ಆದ್ರೂ ನನ್ನಿಂದ ಈಗ ಆಗ್ತಾ ಇಲ್ಲ ಅನ್ನೋ ಉದ್ದೇಶ ನಾನು ಆತ್ಮಹತ್ಯೆ ಮಾಡ್ಕೊಳ್ತೇನೆ ಅಂತ ಹೇಳ್ಕೊಂಡು ಅವರು ಇದು ಕೊಟ್ಟಿದ್ದಾರೆ. ಅದು ಅವರಲ್ಲೆಲ್ಲ death note ಅಲ್ಲಿ ಇದೆ.
death note.
ಆದ್ರಿಂದ ಇಲ್ಲ, ಇವ್ರು ಹದಿನೈದು ವರ್ಷದಿಂದ ಇಲ್ಲೇ ಇದ್ರು ಪಾಪ. ಅವ್ರ ಅಮ್ಮ ಆಗ್ಲಿ ಅವ್ರ ತಂಗಿ ಮತ್ತು ಅವರು ತುಂಬಾ ಒಳ್ಳೆ ಮನುಷ್ಯರಿದ್ರು. ನಾವೆಲ್ಲ ಇಲ್ಲೇ ಇರ್ತಿದ್ವಿ, ನಮ್ದು ಇಲ್ಲೇ ಜೋಶಿ ಮಾಳನೆಯ. ಆದ್ರೂ ಅವ್ರ ಹರಿಮಂದಿರದ್ದು ಸೇವೆ ಮಾಡ್ಕೊಂಡು ಅವ್ರ ತಂಗಿ ಎಲ್ಲ ತುಂಬಾ ಚೆನ್ನಾಗಿದ್ರು. ಯಾರ ಹತ್ರನೂ ಒಂದಿನನೂ ಜಗಳ ಇರ್ಲಿಲ್ಲ, ಏನೂ ಇರ್ಲಿಲ್ಲ. ನಮ್ದು ನೇಬರ್ ಅವರು ಸಿಸ್ಟರ್ ಅವ್ರದೇ ಮನೇಲಿ ಅವ್ರು ಬಾಡಿಗೆಗಿದ್ರು. ಅದು ತುಂಬಾ ಒಳ್ಳೆ ಜನ, ಆ ರೀತಿ ಏನೂ ಇಲ್ಲ. ಪಾಪ ಪರಿಸ್ಥಿತಿ ಅವರನ್ನ ಆ ರೀತಿ ಮಾಡಿದೆ. ಯಾರು ತಗೊಂಡಿದ್ದವರಿಗೆ ಈಗ ಬಂಗಾರ ರೇಟು ತುಂಬಾ ಹೈ ಆಗಿದೆ ಅಲ್ಲ, ಅದ್ರಿಂದ ಅವರಿಗೆ ಆಗ್ತಾ ಇರ್ಲಿಲ್ಲ ಏನೋ ಇದು ಮಾಡ್ಲಿಕ್ಕೆ. ಅದನ್ನ ಜನರು ತೆಗೆದುಕೊಂಡಿದ್ದು ಬಂಗಾರ ಅವ್ರಿಗೆ ಕೊಡ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಆ ಕಾರಣದಿಂದ ಅವ್ರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ.
ಅಲ್ಲ ಮೇಡಮ್, ಈಗ ನೀವು ಹದಿನೈದು ವರ್ಷದ ಅವ್ರು ನೋಡಿರಲ್ಲ, ಸ್ವಭಾವ
ಹ್ಮ್
ಹೇಳುತ್ತಾನ ತಡಿಯೋ.
ಹೇಗಿತ್ತು ಅಂತ?
ಇಲ್ಲ, ಸ್ವಭಾವ ತುಂಬಾ ಒಳ್ಳೇದು. ಹಾಗೆ ಯಾವ್ದು ಈ ಕಿರಿಕಿರಿಗೆ ಹೋಗ್ತಾ ಇರ್ಲಿಲ್ಲ. ನಾವು ಅವ್ರ ಮನೆಗೆ ಹೋಗ್ತಾ ಇದೀವಲ್ಲ ಏನಾದ್ರು ಕೊಡ್ಲಿಕ್ಕೆ, ನಮ್ದು ಸಮಾಜದ ಹವಾಲೆಲ್ಲ ಕೊಡ್ಲಿಕ್ಕೆ ಹೋಗ್ಬೇಕಾದ್ರೆ ಅವ್ರು ಏನೂ ಇಲ್ಲ, ಪಾಪ ನಗ್ತಾನೆ ಮಾತಾಡ್ತಾ ಇದ್ರು. ಯಾರ ಹತ್ರನು ಜಗಳನೂ ಇಲ್ಲ, ಏನೂ ಇಲ್ಲ. ನಾವು ಹೋಗ್ತಾ ಇದ್ದಾಗ ನಗ್ತಿದ್ರು, ಮಾತಾಡ್ತಿದ್ರು, ಎಲ್ಲ ಮಾಡ್ತಿದ್ರು. ಅವ್ರ ಸಿಸ್ಟರ್ ಆಗ್ಲಿ
ಸಾಲದ ಬಗ್ಗೆ ನಿಮ್ಗೆ ಏನಾದ್ರು ಮುಂಚಿತವಾಗಿ ಸ್ವಲ್ಪ ಗೊತ್ತಿತ್ತಾ ಅಂತ?
ಸಾಲದ ಬಗ್ಗೆ ಗೊತ್ತಿತ್ತು ಸರ್. ಅಂದ್ರೆ ನಮ್ಮ ಪರಿಸರದಲ್ಲೆಲ್ಲ ಮಾತಾಡ್ಕೊಂತಾರಲ್ಲ, ಇಷ್ಟಿಷ್ಟು ಕೊಡೋದಿದೆ ಅವರು ಹೀಗೆ ಅಂತ. ಯಾವ ಇವ್ರು ಬಾಬು ಅವ್ರ ಒಬ್ರೇ ಅಂತೆಲ್ಲ ತುಂಬಾ ಜನ ಹೀಗೆ ತಗೊಂಡು ಹೋಗೋಗಿದ್ದಾರೆ ಅಂತ ಈಗ ಸುದ್ದಿಯಲ್ಲಿ ಇದೆ. ಅದನ್ನ ಈಗ ಒಬ್ಬೊಬ್ರೆ ಒಬ್ಬೊಬ್ರೆ ಬರ್ತಾ ಇದಾರೆ ಸುದ್ದಿಯಲ್ಲಿ, ಅವ್ರು ತಗೊಂಡೋದ್ರು ಇವ್ರು ತಗೊಂಡೋದ್ರು ಅಂತ ಹೇಳ್ಕೊಂಡು.
ಇಲ್ಲ, ರೇಟು ಹೈಕ್ ಆದ ಕೂಡಲೇ ಸ್ವಲ್ಪ ತ್ರಾಸ ಆಗಾಕತ್ತೆ.
ಹಾ, ರೇಟ್ ತುಂಬಾ ಹೈ ಆದ್ಮೇಲೆ ಅವ್ರಿಗೆ ಅದನ್ನ ಕೊಡ್ಲಿಕ್ಕೂ ಆಗ್ತಾ ಇರ್ಲಿಲ್ಲ, ಏನಿಲ್ಲ. ಅಂದ್ರೆ ಈಗ ನಮ್ಮವ್ರದ್ದು ಪರಿಸ್ಥಿತಿನೇ ಹಾಗಾಗಿದೆ, ಬಂಗಾರದ ರೇಟ್ ಹೈ.
ಮದ್ವೆ.